ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ನಂದು ಒಂದು ಇರಲಿ ಅನ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ ಬ್ರೋ. ನಿನ್ನ ತಮ್ಮ ಅನ್ಕೊಂಡು ಒಂದು ಲೈಕ್ ಕೊಡು ಬ್ರೋ, ಏನಾಗಲ್ಲ. ಈ ವಿಡಿಯೋಲ್ಲಿ ಬಂದ್ಬಿಟ್ಟು ನಾನು ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಹೆಂಗೆ ನೀವು BGMI ಮಾಡಿಕೊಂಡು ದುಡ್ಡು ಮಾಡ್ಬೋದು ಅಂತ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ನೀವು 40 ರುಪೀಸ್ನ ಪೇ ಮಾಡಿ ನನಗೆ ಸ್ಕ್ರೀನ್ಶಾಟ್ ಕಳಿಸ್ತೀರಾ. ಆ ಕಳ್ಸಾದ್ಮೇಲೆ ನಾನು ವೆರಿಫೈ ಮಾಡ್ತೀನಿ. ಅಂದರೆ ನನಗೆ ರಿಸೀವ್ ಆಗಿದೆಯಾ ಅಂತ ನಾನು ನೋಡ್ತೀನಿ. ಆ ನೋಡಾದ್ಮೇಲೆ ಒಂದು ಗ್ರೂಪ್ ಇರುತ್ತೆ, ವಾಟ್ಸಪ್ ಗ್ರೂಪು. ಅದು ಯಾವ ಗ್ರೂಪ್ ಅಂದರೆ ಇವತ್ತು ಯಾರು ಪೇ ಮಾಡಿ ಆಡ್ತಾ ಇರ್ತಾರಲ್ವ, ಅವ್ರಿಗೆ ಅಂತಲೇ ಒಂದು ಗ್ರೂಪ್ ಮಾಡಿರ್ತೀವಿ. ಆ ಗ್ರೂಪ್ನ ಲಿಂಕ್ ನನಗೆ ಕಳಿಸ್ತೀನಿ, ಅದಕ್ಕೆ ನೀವು ಜಾಯ್ನ್ ಆಗಬೇಕು. ಮತ್ತು ನಾನು ಟೀಮ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, 1, 2, 3, ಇಲ್ಲಾಂದರೆ 20, ಇಲ್ಲ 25, ಏನೋ ಒಂದು ಮೆನ್ಷನ್ ಮಾಡಿರ್ತೀನಿ. ಇದು ಬಂದ್ಬಿಟ್ಟು ಫಸ್ಟ್ ಸ್ಟೆಪ್ಪು. ಇವಾಗ ಬಂದು ಸೆಕೆಂಡ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ ಏನಂದರೆ, ಹೆಂಗೆ ರೂಮ್ಗೆ ಜಾಯ್ನ್ ಆಗೋದು, ನಾನು ಹೆಂಗೆ ನಿಮಗೆ ID password ಕಳಿಸ್ತೀನಿ, ಯಾವ ಥರ ನೀವು ಜಾಯ್ನ್ ಆಗ್ಬೋದು ರೂಮ್ಗೆ ಅಂತ. ಇವಾಗ ನೋಡಿ, ನಾನು ನಿಮಗೊಂದು 7 ನಂಬರ್ಸ್ ಕಳಿಸಿರ್ತೀನಿ. ಅದು ಬಂದ್ಬಿಟ್ಟು ID, password ಬಂದ್ಬಿಟ್ಟು 1. ಆ 7 ನಂಬರ್ಸ್ನ ನೀವು ಕಾಪಿ ಮಾಡ್ಕೊಬೇಕು. ಕಾಪಿ ಮಾಡಿಕೊಂಡು ಮ್ಯಾಪ್ಸ್ ಓಪನ್ ಮಾಡಬೇಕು. ಮೇಲ್ಗಡೆ ರೈಟ್ ಸೈಡ್ ಕಾರ್ನರಲ್ಲಿ ರೂಮ್ ಅಂತ ಇರುತ್ತೆ, ಆ ರೂಮ್ ಅಂತ ಓಪನ್ ಮಾಡ್ಕೊಬೇಕು. ಲೆಫ್ಟ್ ಸೈಡ್ ಕಾರ್ನರಲ್ಲಿ ಅಲ್ಲಿ ಒಂದು ಎಂಟರ್ ರೂಮ್ ಕೋಡ್ ಅಂತ ಬರೆದಿರುತ್ತೆ, ಅದು ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಾದ್ಮೇಲೆ ಅಲ್ಲಿ ನಾನು ಕೊಟ್ಟಿರೋ 7 ನಂಬರ್ಸ್ನ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಾದ್ಮೇಲೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಬಂದ್ಬಿಟ್ಟು 1 1 ಎಂಟ್ರಿ ಆಗ್ತೀರಾ. 1 ಹೊಡೆದಿದ ತಕ್ಷಣ ಎಂಟ್ರಿ ಆಗ್ತೀರಾ ಒಳಗಡೆ. ಎಂಟ್ರಿ ಆದಮೇಲೆ ಮೇಲ್ಗಡೆ ನೋಡಿ, ಟೀಮ್ 1, ಟೀಮ್ 2, ಟೀಮ್ 3 ಅಂತ ಏನೇನೋ ಮೆನ್ಷನ್ ಆಗಿದೆ ಅಲ್ಲ. ನಾನು ನಿಮಗೆ ಟೀಮ್ ನಂಬರ್ ಕೊಟ್ಟಿರ್ತೀನಲ್ಲ, ಅದೇ ಟೀಮಲ್ಲಿ ನೀವು ಮತ್ತು ನಿಮ್ಮ 3 ಜನ, ಲೈಕ್ ನೀವು ನಿಮ್ಮ ಸ್ಕ್ವಾಡ್ ಹೋಗಿ ಅದೇ ಟೀಮಲ್ಲಿ ಕುತ್ಕೊಬೇಕು. ಬೇರೆ ಕಡೆ ಹೋದರೆ ನಾನು ಕಿಕ್ಔಟ್ ಮಾಡ್ತೀನಿ, ಇಲ್ಲ ಬೇರೆ ಆ ಸ್ಲಾಟ್ ಬುಕ್ ಮಾಡ್ಕೊಂಡಿರ್ತಾರಲ್ಲ ಅವ್ರು ನನಗೆ ಫೋನ್ ಮಾಡ್ತಾರೆ, ಬ್ರೋ ಈ ಥರ ಬಂದು ಕೂತಿದ್ದಾರೆ, ಪ್ರಾಬ್ಲಮ್ ಆಗ್ತಿದೆ ಅಂತ. ಇವಾಗ ಥರ್ಡ್ ಸ್ಟೆಪ್ಪು, ರೂಮ್ಗೆ ಎಂಟ್ರಿ ಆಗ್ತೀರಾ, ಮ್ಯಾಚಸ್ ಸ್ಟಾರ್ಟ್ ಆಗುತ್ತೆ. ಲಾಬಿಯಾಗಿ ಬರ್ತೀರಾ. ಲಾಬಿಲಿ ಹೆಂಗೆ ಆಡೋದಂದರೆ ಸೇಮ್ ಎರೆಂಗಲ್ ಮ್ಯಾಚ್ ಆಡ್ತೀರಲ್ಲ ಅದೇ ಥರ ಎರೆಂಗಲ್ ಮ್ಯಾಚ್ ಆಡೋದು. ಆದರೆ ಇಲ್ಲಿ ಎರೆಂಗಲ್ ಮ್ಯಾಚಲ್ಲಿ ಬಾಟ್ಸ್ ಬರ್ತವೆ, ಬಾಟ್ಸು ಸ್ವಲ್ಪ ನೂ ಪ್ಲೇಯರ್ಸ್ ಬರ್ತಾರೆ. ಬಟ್ ಇಲ್ಲಿ ಬರೋರೆಲ್ಲ ಚೆನ್ನಾಗಿ ಆಡೋರೇ ಬರ್ತಾರೆ. ಇಲ್ಲಿ ಕಿಲ್ಲಿಗೆ ಇಂಪಾರ್ಟೆಂಟ್ ಇಲ್ಲ ಬ್ರೋ, ನೀವು ಎಷ್ಟು ಕಿಲ್ ಹೊಡಿತೀರಾ ಅಂತ ಲೆಕ್ಕ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಕ್ಯಾಂಪ್ ಮಾಡೋರ್ಗೇನೆ ಕಾಸು. ನೀವು ಕ್ಯಾಂಪ್ ಮಾಡಿಬಿಟ್ಟು ಟಾಪ್ 1, ಟಾಪ್ 2, ಟಾಪ್ 3, ಟಾಪ್ 4, ಟಾಪ್ 4 ಬಂದರೆ ಅಂದರೆ ನಿಮ್ಗೆ ಹಾಕಿರೋ ಕಾಸು ಮೇಲೆ 10 ರೂಪಾಯಿ ಎಕ್ಸ್ಟ್ರಾನೇ ಬರುತ್ತೆ. ಟಾಪ್ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು 200, ಆಮೇಲೆ 150, 100, ಆಮೇಲೆ 50, ಇಷ್ಟೇ ಬ್ರೋ. ಇದಾದಮೇಲೆ ಮ್ಯಾಚ್ ಮುಗಿಯುತ್ತೆ, ನನಗೆ ರಿಸಲ್ಟ್ಸ್ ಬರುತ್ತೆ. ರಿಸಲ್ಟ್ಸ್ ಆದಮೇಲೆ ಗೆದ್ದಿರೋರು ಸ್ಕ್ರೀನ್ಶಾಟ್ ಕಳಿಸ್ತಾರೆ. ಈ ಥರ ಸ್ಕ್ರೀನ್ಶಾಟ್ನ ನಾನು ನೇಮ್ಗಳನ್ನ ವೆರಿಫೈ ಮಾಡ್ತೀನಿ. ನನಗೆ ಬಂದಿರೋ ರಿಸಲ್ಟ್ ಒಂದಿರುತ್ತೆ, ಅದರಲ್ಲಿ ನೇಮ್ ನೋಡ್ತೀನಿ, ಕರೆಕ್ಟಾಗಿತ್ತಾ, ಸೊ ಅವ್ರಿಗೆ ನಾನು ಪೇಮೆಂಟ್ ಮಾಡ್ತೀನಿ. ಅವ್ರ ಸ್ಕ್ಯಾನರು ಇಲ್ಲ ನಂಬರು ಏನೋ ಒಂದು ಅವ್ರಿಗೆ ಪೇಮೆಂಟ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಅವ್ರ ಪೇಮೆಂಟ್ ಪ್ರೂಫ್ಗಳು, ನಿನ್ನೆ ಆಡ್ಸಿದ ಮ್ಯಾಚ್ದು ಪೇಮೆಂಟ್ ಪ್ರೂಫ್ಗಳು. ಮತ್ತು ಬ್ರೋ ಮೇಯ್ನ್ ಮ್ಯಾಟ್ರ್ ಬಂದ್ಬಿಟ್ಟು ಈ ವೆಡ್ನೆಸ್ಡೇಯಿಂದ ಅಂದರೆ ಬುಧವಾರದಿಂದ ಇಲ್ಲಾಂದರೆ ನೆಕ್ಸ್ಟ್ ಸೋಮವಾರದಿಂದ ಲೈವ್ ಇರುತ್ತೆ. ಲೈವ್ ಅಂದರೆ ನಿಮಗೆ ಗೊತ್ತು ಬ್ರೋ, ನಾನು ಅಲ್ಲಿ ಆಡ್ತಾ ಇರ್ತಾರೆ, ನಾನು ಅಲ್ಲಿ ತೋರಿಸ್ತಾ ಇರ್ತೀನಿ. ಅದು ನಿಮ್ಮ ಇಷ್ಟ ಬ್ರೋ. ನೀವು ಇವಾಗ ನೋಡಿ ಹೆಂಗೆ ಗೊತ್ತಾ, ಇವಾಗ ನೀವು ಇಲ್ಲಿ ಆಡ್ತಾ ಇದ್ದೀರಾ, ಅಲ್ಲಿ ನಾನು ಲೈವ್ ಬರ್ತೈತೆ, ನಿಮ್ಮಿಷ್ಟ ಅದು. ನೋಡ್ಕೊಂಡಾದ್ರೂ ಆಡ್ಬೋದು, ಇಲ್ಲ ನೀವು ಜೆನ್ಯೂನ್ ಆಗಿ ಆಡ್ತೀನಿ ಅಂದ್ರೂ ಆಡ್ಬೋದು. ಅದೆಲ್ಲ ಕಂಪ್ಲೀಟ್ಲಿ ನಿಮ್ಮಿಷ್ಟ ಬ್ರೋ. ಮತ್ತೆ ಲಾಸ್ಟ್ ಬ್ರೋ, ಎಲ್ಲರೂ ಬಂದ್ಬಿಟ್ಟು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತೀರಾ. ಒಂದ್ಸತಿ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ ನೋಡಿ, ನನಗೆ ಇನ್ನೂ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿಲ್ಲ. ನಾನು ಹೆಂಗೆ ಬ್ರೋ ನೀವು ಸಪೋರ್ಟ್ ಮಾಡಲಿ? ಫಸ್ಟು ಸ್ವಲ್ಪ ತಾಳ್ಮೆಗಿರಿ ಬ್ರೋ, ನಾನು ಬೆಳಿತೀನಿ. ನಾನು ಬೆಳೆದಾದ್ಮೇಲೆ ನನ್ನ ಯಾರು ಸಪೋರ್ಟ್ ಕೇಳಿದಾರೋ ಅವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ನಾನು ಸಪೋರ್ಟ್ ಮಾಡ್ತೀನಿ ಬ್ರೋ, ಇದು ನನ್ನ ಪ್ರಾಮಿಸು. ಬಟ್ ಒಂದು ಸ್ವಲ್ಪ ಸಮಾಧಾನ ಇರಿ, ಫಸ್ಟು ನನ್ನ ಸಪೋರ್ಟ್ ಮಾಡಿ, ಆಮೇಲೆ ನಾನು ನಿಮ್ಮನ್ನ ಸಪೋರ್ಟ್ ಮಾಡ್ತೀನಿ, ಓಕೆನಾ? ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಯಾರ್ಯಾರು ವೀಡಿಯೋ ನೋಡಿದಾರೋ ಅವ್ರಿಗೆಲ್ಲ ತುಂಬ thanks. Thank you so much, bye.